ನಗರದ ಬಿಬಿ ರಸ್ತೆಯಲ್ಲಿರುವ ಎಯು ಜ್ಯುವೆಲ್ಲರಿ ಅಂಗಡಿಯಲ್ಲಿ ಸೋಮವಾರ ತಡರಾತ್ರಿ ಭಾರೀ ಪ್ರಮಾಣದ ಕಳ್ಳತನ ನಡೆದಿದ್ದು, ಕಳ್ಳರು ಸುಮಾರು ಮೂರು ಕೋಟಿ ಮೌಲ್ಯದ ನೂರ ನಲವತ್ತು ಕೆಜಿ ಬೆಳ್ಳಿ ಆಭರಣಗಳನ್ನು ದೋಚಿ ಪರಾರಿಯಾಗಿದ್ದಾರೆ. ತಮ್ಮ ಸುಳಿವು ಕೂಡ ಸಿಗದಂತೆ ಸಿಸಿಟಿವಿ ಕ್ಯಾಮೆರಾಗಳ ಡಿವಿಆರ್ ಅನ್ನ ಕದ್ದೊಯ್ದಿದ್ದಾರೆ ಎಂದು ವರದಿಯಾಗಿದೆ. ನಗರದಲ್ಲಿ ಸದಾ ವಾಹನ ಸಂಚಾರದಿಂದ ಕಿಕ್ಕಿರಿದಿರುವ ಬಿಬಿ ರಸ್ತೆಯ ಜ್ಯುವೆಲ್ಲರಿ ಅಂಗಡಿಯ ಶಟರ್ ಮುರಿದು ಒಳನುಗ್ಗಿದ ಕಳ್ಳರು ಅಂಗಡಿಯಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದ ಬೆಳ್ಳಿ ಆಭರಣಗಳು ಹಾಗೂ ವಸ್ತುಗಳನ್ನು ಕಳ್ಳತನ ಮಾಡಿದ್ದಾರೆ. ಆದರೆ ಎಂದಿನಂತೆ ಅಂಗಡಿ ಮುಚ್ಚುವ ವೇಳೆ ಬಂಗಾರವನ್ನ ಲಾಕರ್ನಲ್ಲಿ ಇರಿಸಿದ್ರಿಂದ ಚಿನ್ನಾಭರಣಗಳು ಕಳ್ಳರ ಕೈಗೆ ಸಿಕ್ಕಿಲ್ಲ. ಮಂಗಳವಾರ ಬೆಳಗ್ಗೆ ಸಿಬ್ಬಂದಿ ಅಂಗಡಿ ತೆರೆಯಲು ಬಂದಾಗ ಕಳ್ಳತನ ನಡೆದಿರುವುದು ಬೆಳಕಿಗೆ ಬಂದಿದ್ದು, ತಕ್ಷಣವೇ ಪೊಲೀಸರಿಗೆ ಮಾಹಿತಿಯನ್ನ ನೀಡಲಾಗಿದೆ. ಸ್ಥಳಕ್ಕೆ ನಗರ ಪೊಲೀಸ್ ಠಾಣೆಯ ಅಧಿಕಾರಿಗಳು, ಶ್ವಾನದಳ ಹಾಗೂ ಬೆರಳುಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಅಂಗಡಿ ಮಾಲೀಕರ ದೂರಿನ ಮೇರೆಗೆ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಘಟನಾ ಸ್ಥಳ ಪರಿಶೀಲನೆಯ ಬಳಿಕ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಲ್ ಚೌಕ್ಸೆ, ಶಟರ್ ಮುರಿದು ಪಕ್ಕಾ ಪ್ಲಾನಿಂಗ್ನೊಂದಿಗೆ ಕಳ್ಳತನ ನಡೆಸಲಾಗಿದೆ. ಇದು ಪ್ರೊಫೆಷನಲ್ ಗ್ಯಾಂಗ್ ಕೃತ್ಯ ಎನ್ನುವ ಅನುಮಾನವಿದೆ. ಕಳ್ಳರು ಸಿಸಿಟಿವಿ ಡಿವಿಆರ್ ಅನ್ನೇ ಕದ್ದೊಯ್ದಿರುವುದರಿಂದ ಅಕ್ಕಪಕ್ಕದ ಅಂಗಡಿಗಳಲ್ಲಿ ಅಳವಡಿಸಿರುವ ಸಿಸಿಟಿವಿ ದೃಶ್ಯಾವಳಿಗಳ ಪರಿಶೀಲನೆ ನಡೆಯುತ್ತಿದೆ. ಆರೋಪಿಗಳ ಬಂಧನಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. Bureau report Salahuddin, N K S T V four, Chikkaballapur.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಜ್ಯುವೆಲರಿ ಶಾಪ್ ಇದೆ, ಬಿ ಬಿ ರೋಡಲ್ಲಿ ಎ you jewellers. ಈ ಎ you jewellers shop ಅಂಗಡಿಯಲ್ಲಿ ರಾತ್ರಿ ಒಂದು ಕಳ್ಳತನ ಆಗಿದೆ, ಈ ತರ ಮಾಹಿತಿ ಬಂದಿದೆ. ಬೆಳಿಗ್ಗೆ ಯಾವಾಗ ಸ್ಟೋರ್ ಓನರ್ ಮತ್ತೆ ವರ್ಕರ್ಸ್ ಓಪನ್ ಮಾಡಕ್ಕೆ ಬಂದಿದ್ದಾರೆ ಅಂಗಡಿ, ಆಮೇಲೆ ಅವರಿಗೆ ಗೊತ್ತಾಯ್ತು ಕಿ ಒಳಗಡೆ ಕಳ್ಳತನ ಆಗಿದೆ. ಆ, ನಾವು ಎಲ್ಲ ಇಲ್ಲಿ police officer, senior police officers ಎಲ್ಲ ವಿಸಿಟ್ ಮಾಡಿ ಚೆಕ್ ಮಾಡಿದ್ದೀವಿ ಮತ್ತೆ ಶಾಪ್ ಓನರ್ ಜೊತೆ ಕೂಡ ಮಾತಾಡಿದ್ದೀವಿ. ಅವ್ರ ಪ್ರಕಾರ ಗೋಲ್ಡ್ ಎಲ್ಲ ಲಾಕರ್ಸ್ ಅಲ್ಲಿ ಇದೆ, ಸೊ ಗೋಲ್ಡ್ ಯಾವುದು ಹೋಗಿಲ್ಲ. ಸಿಲ್ವರ್ಸ್ ಐಟಮ್ಸ್ ಏನಿದೆ ಅದು ಹೊರಗಡೆ ಏನ್ ಡಿಸ್ಪ್ಲೇ ಶೆಲ್ಫ್ ಇದೆ, ಆ ಡಿಸ್ಪ್ಲೇ ಶೆಲ್ಫ್ ಅಲ್ಲಿ ಎಲ್ಲ ಹಾಕಿದ್ದಾರೆ ಅವರು ಸಿಲ್ವರ್ ಐಟಮ್. ಆ ಸಿಲ್ವರ್ ಐಟಮ್ಸ್ ಎಲ್ಲ ಹೋಗಿದೆ ಈ ತರ ಹೇಳ್ತಾ ಇದ್ದಾರೆ. ಸ್ವಲ್ಪ ಸಿಲ್ವರ್ ಐಟಮ್ಸ್ ಒಳಗಡೆ ಇದೆ, ಅರೌಂಡ್ ತ್ರೀ ಫೋರ್ ಕೆ ಜಿದು ಇರಬೇಕು ಒಳಗಡೆ. ಬಟ್ ಅವರ ಪ್ರಕಾರ ಅವರು ಸ್ಟಾಕ್ ರಿಜಿಸ್ಟರ್ ವಗೇರಾ ಚೆಕ್ ಮಾಡಿದರೆ ಸ್ಟಾಕ್ ರಿಜಿಸ್ಟರ್ ಪ್ರಕಾರ around one forty K G silver ಅವರದು ಕಳ್ಳತನ ಆಗಿದೆ. ಗೋಲ್ಡ್ ಐಟಮ್ಸ್ ಯಾವುದು ಹೋಗಿಲ್ಲ ಅವ್ರ ಪ್ರಕಾರ. ನಾವು ಈಗ ಸೆಪರೇಟ್ ಸೆಪರೇಟ್ ಟೀಮ್ಸ್ ಮಾಡಿದ್ದೀವಿ, ಆ, ಮತ್ತೆ ಎಲ್ಲ ಆಂಗಲ್ಸ್ ಇಂದ ಚೆಕ್ ಮಾಡ್ತಾ ಇದೀವಿ. ಈ ಕೇಸ್ಗೆ ಬೇಗ ಪತ್ತೆ ಮಾಡ್ತೀವಿ, ಸಾಲ್ವ್ ಮಾಡ್ತೀವಿ.
What about C C T V ಏನಾಗಿದೆ ಸರ್?
ಸಿಕ್ಕಿದ್ದಾರೆ ಅವರು ಒಳಗಡೆ, ಬಟ್ ಅದರ ಜೊತೆಗೆ ಡಿ we are ಏನಿರುತ್ತದೆ ಸ್ಟೋರೇಜ್, ಅದನ್ನು ತಗೊಂಡು ಹೋಗಿದ್ದಾರೆ. ಸೊ ಇದು ನಮಗೆ ಸಿಗ್ಲಿಲ್ಲ, ನಾವು ಬೇರೆ ಆಂಗಲ್ಸ್ ಇಂದ ಚೆಕ್ ಮಾಡ್ತೀವಿ.
ಏನು ಅನುಮಾನ ಇದೆ ಸರ್ ಮೇಲ್ನೋಟಕ್ಕೆ ಪ್ರಾಥಮಿಕ?
ಆ, ನೋಡಿ, ರಾತ್ರಿ ರಾತ್ರಿ ಟೈಮ್ ಆಗಿದೆ ಮತ್ತೆ ಈ ತರ ಎಲ್ಲ ಆ, ಸರಿಯಾಗಿ ತರ ಚೆಕ್ ಮಾಡಿ ಶಟರ್ ವಗೇರ ಹೊಡೆದು ಒಳಗಡೆ ಎಂಟ್ರಿ ತಗೊಂಡು ಸಿ ಸಿ ಟಿವಿ ವಗೇರ ಕೂಡ ತಗೊಂಡು ಹೋಗಿದ್ದಾರೆ.
ಎಲ್ಲ ಅವ್ರಿಗೆ ಹೊಡಿಬಾರ್ದು, ಬ್ಲಾಸ್ಟ್ ಆಗುತ್ತೆ.
ಸೊ ಡೆಫಿನೆಟ್ಲಿ ಯಾರು ಪ್ರೊಫೆಷನಲ್ ಥೀವ್ಸ್ ಇದ್ದಾರೆ, ಅವರು ಪ್ರೊಫೆಷನಲ್ ಗ್ಯಾಂಗ್ ಯಾವುದು ಈ ತರ ಮಾಡಿದ್ದಾರೆ ಪ್ಲಾನಿಂಗ್ ವಗೇರ ಮಾಡ್ಕೊಂಡು.
ವೆಂಕಟೇಶಣ್ಣ ಈ ಕಡೆ.
ಸೊ ಅದೇ ರೀತಿ ನಾವು ಬೇರೆ ಜಾಗ ಈ ತರದ್ದು ಏನೋ ಹಳೆ ಅಫೆನ್ಸಸ್ ವಗೇರ ಇದೆಯಾ, ಬೇರೆ ಅಫೆಂಡರ್ಸ್ ವಗೇರ ಇದೆ ಈ ತರದ್ದು, ಅದನ್ನು ಎಲ್ಲಾರ್ದು ವೆರಿಫೈ ಮಾಡಿ ಆ, ಆಮೇಲೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಗೋಲ್ಡ್.
ಆ, ಬೆಳಿಗ್ಗೆ ಟೈಮಲ್ಲಿ ಅವರು ಸೆಕ್ಯೂರಿಟಿ ಗಾರ್ಡ್ ಇದೆ ಒಂದು ಗೇಟ್ ಅಲ್ಲಿ ಡೆಪ್ಯೂಟ್ ಮಾಡ್ತಾರೆ ಅವರು. ರಾತ್ರಿ ಟೈಮ್ಗೆ ಯಾರು ಸೆಕ್ಯೂರಿಟಿ ಗಾರ್ಡ್ ಇಲ್ಲ.
ಸರ್, ಇತ್ತೀಚೆಗೆ ನಗರದಲ್ಲಿ ಪ್ರಕರಣಗಳು ಜಾಸ್ತಿ ಆಗ್ತಿದೆಯಲ್ಲ ಸರ್?
ನಗರದಲ್ಲಿ ಪ್ರಕರಣ ಜಾಸ್ತಿ ಆಗ್ತದೆ, ನಾವು ಪತ್ತೆ ಕೂಡ ಮಾಡಿದೀವಿ. ಆ, ನಿನ್ನೆ ಶಿಲ್ಘಟ್ಟಲ್ಲಿ ಒಂದು ದೊಡ್ಡ ಕೇಸ್ ಪತ್ತೆ ಆಗಿದೆ.
ಮುದ್ದೆ ಸ್ವಲ್ಪ.
ಅದೇ ರೀತಿ ಆ, ಪೆರೇಸಂದ್ರ ಅಲ್ಲಿ ಕಳ್ಳತನ ಆಯ್ತು, ಕ್ಯಾಶ್ದು ಅದು ಕೂಡ ಪತ್ತೆ ಮಾಡಿದ್ದೀವಿ. ನಿನ್ನೆ ಬಟ್ಲಹಳ್ಳಿಯಲ್ಲಿ ಕೂಡ ಸ್ಯಾಂಡಲ್ವುಡ್ ಥೆಫ್ಟ್ ಪತ್ತೆ ಆಗಿದೆ. ಸೊ ಥೆಫ್ಟ್ ಕೇಸಸ್ ನಾವು ಪತ್ತೆ ಮಾಡ್ತಾ ಇದೀವಿ ರೆಗ್ಯುಲರ್ ಆಗಿ.